ರೈತರು ಸಾಲಬಾಧೆಯಿಂದ ತಮ್ಮ ಆತ್ಮಸ್ಥೈರ್ಯ ಕಳೆದುಕೊಳ್ಳಬಾರದು ಅಂತ ಧಾರವಾಡದ ಸಹಾಯಕ ಕೃಷಿ ನಿರ್ದೇಶಕ ರಾಜಶೇಖರ ಅಣಗೌಡರ ತಿಳಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಅವರು, ರೈತರು ಕೃಷಿ ಇಲಾಖೆಯಿಂದ ಅಗತ್ಯ ಮಾಹಿತಿ ಪಡೆದು ಸರ್ಕಾರದ ಸವಲತ್ತುಗಳನ್ನು ಸದುಪಯೋಗ ಪಡೆದುಕೊಳ್ಳಬೇಕು. ಜೊತೆಗೆ ಆಧುನಿಕ ಕೃಷಿ ಪದ್ಧತಿ ಅಳವಡಿಸಿಕೊಂಡು ಉತ್ತಮ ಬೆಳೆ ಬೆಳೆಯಬೇಕು ಅಂತ ಹೇಳಿದರು. ಇನ್ನು ಇತ್ತೀಚೆಗೆ ಸರಿಯಾದ ಮಳೆ ಬೆಳೆಯಾಗದೆ ರೈತರು ಸಂಕಷ್ಟಕ್ಕೆ ಒಳಗಾಗುತ್ತಿದ್ದಾರೆ. ಮೊದಲೇ ಸಾಲ ಸೂಲ ಮಾಡಿ ಕೃಷಿ ಮಾಡುತ್ತಿರುವ ರೈತರಿಗೆ ಮಾನ್ಸೂನ್ ರೈತನ ಬದುಕಿನಲ್ಲಿ ಚೆಲ್ಲಾಟವಾಡುತ್ತಿದೆ. ಕೆಲವು ರೈತರು ಜೀವನದ ಒತ್ತಡವನ್ನು ತಾಳಬಾರದೆ ದುಡುಕಿ ಆತ್ಮಹತ್ಯೆಯಂತಹ ನಿರ್ಧಾರಕ್ಕೆ ಒಳಗಾಗುತ್ತಿದ್ದಾರೆ. ರೈತರು ದುಡುಕಿ ಕೆಟ್ಟ ನಿರ್ಧಾರವನ್ನು ತೆಗೆದುಕೊಳ್ಳಬಾರದು ಅಂತ ಮನವಿ ಮಾಡಿದರು.
ರೈತರ ಆತ್ಮಹತ್ಯೆ ಆದ ಸಂದರ್ಭದಲ್ಲಿ ಆ ರೈತರ ಆತ್ಮಹತ್ಯೆ ಆದ ಮೂರು ತಿಂಗಳೊಳಗಾಗಿ ಸಹಾಯಕ ಕೃಷಿ ಸಂಬಂಧಪಟ್ಟ ಸಹಾಯಕ ತಾಲೂಕಾ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಗೆ ಮಾಹಿತಿ ನೀಡಿದಲ್ಲಿ ಆ ಮೂರು ತಿಂಗಳೊಳಗಾಗಿ ಆದಂಥ ಒಂದು ಆತ್ಮಹತ್ಯೆ ಪ್ರಕರಣವನ್ನು ಮಾನ್ಯ ಎ ಸಿ ಸಾಹೇಬರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಇರುತ್ತೆ, ಪರಿಹಾರ ಆತ್ಮಹತ್ಯೆ ರೈತರ ಆತ್ಮಹತ್ಯೆ ಪ್ರಕರಣ ಪರಿಹಾರ ಸಮಿತಿ ಅಂಥೇಳಿ. ಆ ಸಮಿತಿ ಮುಂದೆ ನಾವು ಇಡ್ಬೋದು ಮೂರು ತಿಂಗಳೊಳಗೆ ಆಗಿದ್ದರೆ. ಮೂರು ತಿಂಗಳ ನಂತರ ರಿಪೋರ್ಟ್ ಏನಾದರೂ ಆದರೆ, ಆತ್ಮಹತ್ಯೆ ಮಾಡಿಕೊಂಡ ನಂತರ ಮೂರು ತಿಂಗಳ ನಂತರ ಆದರೆ ಅದನ್ನು ನೇರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಇರ್ತಕ್ಕಂಥ ಸಮಿತಿ ಸಭೆಯಲ್ಲಿ ಆ ಒಂದು ಪ್ರಕರಣವನ್ನು ಮಂಡನೆ ಮಾಡಬಹುದಾಗಿದೆ. ಅಕಸ್ಮಾತ್ ಆರು ತಿಂಗಳು ದಾಟಿತ್ತಂತಂದ್ರೆ ಯಾವುದೇ ಕಮಿಟಿಯಲ್ಲಿ ಇಡಲಿಕ್ಕೆ ಇದು ಅವಕಾಶ ಇರುವುದಿಲ್ಲ. ಆದ್ದರಿಂದ ಇಂಥ ಸಂದರ್ಭದಲ್ಲಿ ಮಾನ್ಯ ಎಲ್ಲ ನನ್ನ ರೈತ ಬಾಂಧವರು ಆದಂಥ ಒಂದು ಇಂಥ ಹಾಗೇನಾದರೂ ಇದ್ರೆ ತಕ್ಷಣವೇ ಸಹಾಯಕ ಸಂಬಂಧಪಟ್ಟ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಗೆ ಈ ಕುರಿತು ಮಾಹಿತಿ ನೀಡಬೇಕಾಗಿ ನಾನು ಎಲ್ಲ ರೈತ ಬಾಂಧವರಲ್ಲಿ ವಿನಂತಿ ಮಾಡ್ಕೊತೇನೆ.